ಒಳ್ಳೆ ಕಡೆ ನಾವು ಜೊತೆ ಇರ್ತೀವಿ ಅಂತ ಈಗ ಮಾಡ್ಸಕತ್ತಲ್ಲ. ಕಣ್ಣು ವಯಸ್ಸಲ್ಲಿ ಕಣ್ಣು ಆಪರೇಷನ್ ಮಾಡ್ಬೇಕಂತ ದೊಡ್ಡ ಮಾತು, ಸಣ್ಣ ಮಾತಲ್ಲ. ಯಾರಿಗೇ ಆಗಲಿ 10 ಮಂದಿಗೆ ಒಬ್ರು ಒಳ್ಳೇದಾದ್ರೆ
ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಬದುಕಲಿ ಅಂತಕ್ಕಂಥದ್ದನ್ನ ವ್ಯವಸ್ಥೆ ಮಾಡತಕ್ಕಂಥ ಸಹೋದರ Hanumantha kote ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ನಮ್ಮ ಸಬ್ಜಲಿ ಸಾಹೇಬರು ಇದ್ದಾರಲ್ಲ, ಅವರು ಯಾವಾಗಲೂ ಯಾವುದೇ ಕಾರ್ಯಕ್ರಮ ಕುಡಿಯುವ ನೀರಿನ ಅರವಟ್ಟಿಗೆ ಮಾಡ್ತಿದ್ದಾರೆ. ಅವರು Hanumantha kote ಸದಾ ಬೆನ್ನೆಲುಬಾಗಿದ್ದಾರೆ. ನಿಜವಾಗ್ಲೂ ಮಾಜಿ ಪುರಸಭಾ ಅಧ್ಯಕ್ಷರು ಅವರ ಸೇವೆ ನಿಜವಾಗ್ಲೂ ನಾನು ಮರೆಯೋಕ್ಕಾಗಲ್ಲ. ಯಾವುದೇ ಒಂದು Hanumantha kote ಅವರ ಸೇವೆಯಲ್ಲಿ ಅವರು ಸದಾ ಬೆನ್ನೆಲುಬಾಗಿರ್ತಾರೆ. ಅವರಿಗೂ ನಾನು ಧನ್ಯವಾದಗಳು. ಮತ್ತು ರಾಯಚೂರಿನಿಂದ ನಮ್ಮ ವಿಕಲಚೇತನರ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ತಿಮ್ಮಪ್ಪ ಅವರು ಬಂದಿದ್ದಾರೆ, ಭಾರತೀಯ ಸೇವಾ ಸಂಘದ ಜಿಲ್ಲಾಧ್ಯಕ್ಷರು, ಅನೇಕ ಗಣ್ಯರಿದ್ದಾರೆ ಇದರಲ್ಲಿ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅವರ ಸೇವೆ ಇಮ್ಮಡಿಯಾಗಿ ಬೆಳೀಲಿ, ಅವರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲೋಣ, ಅವರ ಸೇವೆಯಲ್ಲಿ ನಾವು ಸ್ಫೂರ್ತಿಯಾಗಿ ನಿಲ್ಲೋಣ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಸರ್ ಅವರಿಗೆ. ಯಾಕಂತಲೂ ಈಗಾಗಲೇ ಬಹಳಷ್ಟು ಆದಿಬೀದಿ ಸೊಕ್ಕಿರ್ತಕ್ಕಂಥ ಅನಾಥ ವಯೋವೃದ್ಧರಿಗೂ ಸಹ ಬಹಳಷ್ಟು ನಾವು ಸಾಮಾಜಿಕ ಸೇವೆಗಳನ್ನು ಮಾಡಿದ್ದೀವಿ. ಈಗ ಒಂದು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಅಂತ ಒಂದು ಗಾರ್ಡನ್ನಲ್ಲಿ ಒಂದು ಬಡವರಿಗಾಗಿ ಒಂದು ಸೇವಾ ಕೇಂದ್ರ ತೆರೆದು ಹವಾನಿಯಂತ್ರಣ ಶವಪೆಟ್ಟಿಗೆ ಅನೇಕರಿಗೆ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಪರಿಚಯದ ಬಗ್ಗೆ, ನಾವು ಮಾಡಿರ್ತಕ್ಕಂಥ ಸೇವೆ ಬಗ್ಗೆ ನಾವು ಈ ಒಂದು ವೇದಿಕೆ ಮೇಲೆ ಹಂಚ್ಕೊಂಡಿರ್ತಕ್ಕಂಥ ನಮ್ಮ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಹಿರಿಯ ಸುಲಗನ್ ಸಾಹೇಬರಿಗೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಈ ವೇದಿಕೆಯನ್ನು ಉದ್ದೇಶಿಸಿ ನಮ್ಮ ಪೌರ ಕಾರ್ಮಿಕರ ಈಗಾಗಲೇ ನಮ್ಮ ಏರಿಯಾದ ದೊಡ್ಡ ಹೃದಯವಂತರಾಗಿರ್ತಕ್ಕಂಥ ಸಬ್ಜಲಿ ಶಾಖ ಅವರು ನಿಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ.
ಖಂಡಿತ ವ್ಯವಸ್ಥೆನಾಗಲಿ ಸಾಧನೆ ಯಾರಿಗೆ ಕೆಟ್ಟದ್ದು ಮಾಡ್ಲಿಕ್ಕೆ ಬರೋಲ್ಲ, ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಯಾವುದೇ ಆಗಲಿ, ಆದರೆ ಮಾಡ್ತಾನೆ ನಾವು ಜೊತೆಯಾಗಿರ್ತೀವಿ ಅಂತೇಳಿ ಭರವಸೆ ಮಾತಾಡ್ತೀವಿ.
ತುಂಬಾ ಧನ್ಯವಾದಗಳು ನಮ್ಮ ಮಾಜಿ ಪುರಸಭಾ ಅಧ್ಯಕ್ಷರಾಗಿದ್ದ ಸಬ್ಜಲಿ ಶಾಖ ಅವರಿಗೆ. ಯಾಕಂತಲೂ ನಾನು ಯಾವುದೇ ಕೆಲಸ ಕಾರ್ಯಕ್ರಮಗಳು ಮಾಡಿರಲಿ, ಸಬರ ಹಿಂಗ ಮಾಡ್ತಾ ಇದ್ದೀನಿ, ತಮ್ಮ ಸಹಾಯ ಬೇಕಂದ್ರೆ ಅವರು ನನಗೆ ಯಾವತ್ತಿಗೂ ಅವರು ಇಲ್ಲ ಅಂದಿಲ್ಲ. ತಮಗೆ ಗೊತ್ತಿಲ್ಲ, ಬಹಳಷ್ಟು ಸಹಾಯ ಮಾಡಿದ್ದೀನಿ ನಾನು. ನಮ್ಮ ಏರಿಯಾದವರಿಗೆ ಗೊತ್ತಿಲ್ಲ, ಬೇರೆ ಬೇರೆ ಇಡೀ ರಾಜ್ಯದಲ್ಲೆಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ನನ್ನ ಅಭಿಮಾನಿಗಳು ನಾನು ಮಾಡ್ತಕ್ಕಂಥ ಸೇವೆಗಳು, ಎಷ್ಟೋ ಜನರಿಗೆ ಕಣ್ಣಿನ ಆಪರೇಷನ್ಗಳು, ಎಷ್ಟೋ ಜನರಿಗೆ ವಯೋವೃದ್ಧರಿಗೆ ಕಾಲು ಮುರಿದಂಥವ್ರು ಪಾರ್ಸಿ ಹೊಡೆದವರಿಗೆ ನಂದೇ ಕಾರ್ ತಗೊಂಡು ಹೋಗಿ ದೂರ ದೂರ ಹೋಗಿ ಔಷಧಿಗಳು ಹಾಕಿ ಬಂದೀನಿ. ಎಷ್ಟೋ ಸ್ವತಂತ್ರವರಿಗೆ ಪೌರಕಾರ್ಮಿಕರ ಜೊತೆಗೆ ಅವ್ರ ಜೊತೆಗೆ ಸೇವೆಗಳು ಮಾಡಿದ್ದೀನಿ, ಕುಡಿಯೋ ನೀರಿನ ಘಟಕಗಳು ಮಾಡಿದ್ದೀನಿ. ಇವೆಲ್ಲ ಮಾಡ್ಬೇಕಾದ್ರೆ ಸಬ್ಜಲಿ ಶಾಖ ಅವರು ನನಗೆ ಸಹಾಯ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ನಮಗೆ ಈ ಒಂದು ಸಾಮಾಜಿಕ ಸೇವೆಗಳ ಸ್ಫೂರ್ತಿ ಯಾರಪ್ಪ ಅಂದ್ರೆ, ನಿಜವಾಗ್ಲೂ ಹೇಳ್ತೀನಿ, ಹೆಮ್ಮೆ ತರ್ತಕ್ಕಂಥ ಬೆಂಗಳೂರು ಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ಪ್ರತಿಯೊಬ್ಬ ಸಾಮಾಜಿಕ ಸೇವೆಗಳು ಮಾಡ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ಏನು ಗೌರವ ಸಲ್ಲಿಸಬೇಕು, ಅವ್ರಿಗೆ ಯಾವುದು ಗೌರವ ಕೊಟ್ಟರೆ ಅವ್ರಿಗೆ ಶೋಭೆ ಬರ್ತದೆ ಅಂತಂದು ಅಂದುಕೊಂಡು ಸೇವೆ ಮಾಡ್ತಿರ್ತಕ್ಕಂಥ ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರ ನಾಯಕತ್ವದಲ್ಲಿ ಇವತ್ತು ಕಣ್ಣಿನ ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಕಣ್ಣಿನ ತಪಾಸಣೆ ಏನಂದ್ರೆ ಪೌರ ಕಾರ್ಮಿಕರು ದಿನ ಬೆಳಕರೆದು ಸ್ವಚ್ಛತೆ ಮಾಡ್ಬೇಕು. ಅವ್ರಿಗೆ ಇನ್ನೊಂದು ಗೊತ್ತಿಲ್ಲ, ಏನೋ ಆರಾಮಿಲ್ಲ, ಆರೋಗ್ಯವಾಗಿ ಇದೀವಿ, ಅನಾರೋಗ್ಯ ಇದೆಯೋ, ಒಟ್ಟು ಬೆಳಕು ಕೆಲ್ಸಕ್ಕೋಗ್ಬೇಕು. ಏನ್ ಕೆಲಸ ಮಾಡ್ತಾರ ಅವರು? ನಗರಗಳನ್ನ ಸ್ವಚ್ಛತೆ ಮಾಡ್ತಾರ. ನಮ್ಮ ಮನೆಯಲ್ಲಿರ್ತಕ್ಕಂಥ ಕಸನ ನಮ್ಮ ಮಕ್ಕಳು ಬೆಳೆ ಅಂದ್ರೆ ಬ್ಯಾಸರ ಬೀಳ್ತಾರ. ಅಂತಂದ್ರೆ ದಿನಾ ಬೆಳಕರೆದು ಈ ಒಂದು ಎಲ್ಲ ನಗರಗಳನ್ನು ಸ್ವಚ್ಛತೆ ಮಾಡುವ ಆ ಪೌರ ಕಾರ್ಮಿಕರನ್ನ ಬಹಳಷ್ಟು ಒಂದು 25 ಜನರಿಗೆ ಅವರ ಪಾದ ಪೂಜೆ ಮಾಡಿದೆ, ಅವರ ಕಾಲು ತೊಳೆದು ಹೊಸ ಬಟ್ಟೆಗಳು ಕೊಟ್ಟೆ ಅವ್ರಿಗೆ ಉಟ್ಕೊಳ್ಳಿ ಅಂತ ಅಂದು. ಯಾಕಂದ್ರೆ ಅವ್ರಿಗೆ ಎಷ್ಟೆಷ್ಟೋ ಎಷ್ಟು ಕಡಿಮೆ ಅವರಿಗೆ ಸೇವೆ ಮಾಡಿದ್ರೆ ನಾವು ಪೌರ ಕಾರ್ಮಿಕರು. ಹಾಗಾಗಿ ಈ ಒಂದು ನೇತ್ರ ಚಿಕಿತ್ಸೆ ಬಗ್ಗೆ ಅದನ್ನು ಉದ್ದೇಶಿಸಿ ಮಾತನಾಡ್ದಿರ್ತಕ್ಕಂಥ ಬಿ ತಿಮ್ಮಪ್ಪರು ಮತ್ತು ನಮ್ಮ ಮಹೇಶ್ ಸರ್ ಒಂದೆರಡು ಮಾತಾಡ್ತಾರೆ. ಎರಡು ಮಾತಾಡಿ ಈ ಕಾರ್ಯಕ್ರಮನ ಇಲ್ಲಿಗೆ ಮುಕ್ತಾಯ ಮಾಡೋಣ.
ನಿಜವಾಗ್ಲೂ ಬಹಳ ಒಂದು ಸಂತೋಷದ ವಿಷಯ ಏನಂದ್ರೆ, ಇಲ್ಲಿ ಸಮಾಜ ಸೇವೆಯಲ್ಲಿ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು ಮತ್ತು ಎಲ್ಲ ಸಮಾಜ ಸೇವಕರು ಕೂಡಿಕೊಂಡು ಮಾಡ್ತಾರಲ್ಲ, ಬಹಳ Hanumantha kote ಅವರಿಗೆ ಒಂದು ಬಲ ಇದ್ದಂಗೆ. ಇವತ್ತು ಅಧಿಕಾರಿಗಳು ಬಂದಿದ್ದಾರೆ, ಪುರಸಭಾ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳ ಬಲ ಹಾಗೂ ಸಮಾಜ ಸೇವೆಯಲ್ಲಿ ಇರ್ತಕ್ಕಂಥ ಜನಗಳ ಬಲ ಇದೆಯಲ್ಲ, ಇವರು ಫೇಸ್ಬುಕ್ ಅಲ್ಲಿ ನೋಡಬೇಕು, ಸಾವಿರಾರು ಜನ ಇವರ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದಾರೆ ಎಲ್ಲ ಕಡೆ. ನಿಜ ನಾನು ಹೇಳ್ತಾ ಇದ್ದೀನಲ್ಲ, ಇವರ ಸೇವೆಯನ್ನು ನಾನು ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿನ್ನೆ ನಾನು ರಾಯಚೂರಲ್ಲಿ ನಮ್ಮ ರಿಲೇಷನ್ ಒಬ್ಬರು ತೀರಿದ್ರು ಆಕ್ಸಿಡೆಂಟ್ ಆಗಿ. ಅವರ ಶ್ರಮ ನಾನು ಮಾಡಕ್ಕೆ ಇಷ್ಟ ಆಗಲಿಲ್ಲ ನನಗೆ, ಅವರ ಶ್ರಮ ಮಾಡ್ಕೊಡಕ್ಕೆ ನನಗೆ ಇಷ್ಟ ಆಗಿಲ್ಲ. ಯಾಕಂದ್ರೆ Hanumantha kote ಅವರು ನಾಳೆ ಬೆಳಗ್ಗೆ ಕಣ್ಣಿನ ತಪಾಸಣಾ ಶಿಬಿರ ಇದೇ ಅವರ ಕಾರ್ಯಕ್ರಮ. ಅವರು ಎಷ್ಟೋ ಜನ ಅನಾಥ ಶವಗಳನ್ನ ಹೊತ್ಕೊಂಡು ಹೋಗಿದ್ದಾರೆ, ಅನಾಥ ಶವಗಳನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಸಮಾಧಿ ಮಾಡ್ತಾರ. ನಾನು ಯಾಕೆ ಇವತ್ತು ನಮ್ಮ ರಿಲೇಷನ್ಗೆ ಮಾಡ್ಕೊಡೋದು? ಅವರ ಸೇವೆ ನಿಜವಾದ ಸೇವೆ. ಅವರು ರಕ್ತವನ್ನ ಸುರಿಸಿ ಹೆಗಲಲ್ಲಿ ಹೆಣವನ್ನು ಹೊತ್ಕೊಂಡು ಹೋಗಿ ಇವತ್ತು ದಿವಸ ಸಮಾಧಿ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಹೋಗ್ಲೇಬೇಕಂತ ಹೇಳ್ಬಿಟ್ಟು ನಿನ್ನೆ 7-8 ಗಂಟೆಗೆ ರಾಯಚೂರಿಂದ ಬಂದೆ. ನಿಜವಾಗ್ಲೂ ಅವರ ಅನಾಥ ಸೇವೆಗಳ ಇವತ್ತು ನಾವು ಯಾರನ್ನ ಸತ್ರೆ ಹೂನಾರಕ್ಕೆ ಹೋಗ್ಬಿಡ್ತೀವಿ ನಾವು, ಇನ್ನು ಲೇಟ್ ಆಗುತ್ತೆ ಮತ್ತು ಹೂನಾರಕ್ಕೆ ಹೋಗ್ತೀವಿ, ಮಣ್ಣು ಕೊಡಕ್ಕೆ ಹೋಗಲ್ಲ. ಅಂತ ಇದ್ರಲ್ಲಿ ಇವತ್ತು ದಿವಸ ಹೆಣವನ್ನು ಹೊತ್ಕೊಂಡು ಸಮಾಧಿ ಮಾಡ್ತಾರಂತಂದ್ರೆ ಅದು ಬಹಳ ಬಹಳ ಅದ್ಭುತವಾದ ಕಾರ್ಯ. ಅವ್ರ ಸೇವೆ ಬಹಳಷ್ಟು ಹೇಳ್ಬೋದು. ಇವತ್ತು ಚರ್ಮಕಾರರಿಗೆ ಒಂದು ಛತ್ರಿ ಕೊಟ್ಟರೆ ಬಿಸಿಲಿಲ್ಲದವರಿಗೆ ಎಷ್ಟು ಸೇವೆಗಳು ಹೇಳಕ್ಕೆ ಸಾಧ್ಯತೆ ಇಲ್ಲ. ಬಡವರ ಸೇವಾ ಸಂಘ ಕಾರ್ಯಕ್ರಮ ಉಚಿತವಾಗಿ ಆ ವಯಸ್ಸು ಹೆಣವನ್ನು ಸಾಯಿಸಿ ಶವಪೆಟ್ಟಿಗೆ ಮಾಡಿದ್ದಾರೆ, ಚಟ್ಟ ಮಾಡಿದ್ದಾರೆ. ಎಷ್ಟು ಕಾರ್ಯಗಳನ್ನು ಹೇಳಕ್ಕೆ ಅಸಾಧ್ಯವಾದ್ದು.
ಸ್ಪೀಕರ್ ತಾಮೋಗು ರವಿನವ್ರ ಮನೆ.
ನಿಜವಾಗ್ಲೂ ಇಲ್ಲಿ ನಾನು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒಂದು ಪ್ರತಿಯೊಂದು ಸೇವೆಯಲ್ಲಿ ಅಧಿಕಾರಿಗಳ ಸಹಕಾರ ಬೇಕಾಗ್ತದೆ, ರಾಜಕೀಯ ವ್ಯಕ್ತಿಗಳ ಸಹಕಾರ ಬೇಕಾಗ್ತದೆ, ಸಮಾಜ ಸೇವಕರ ಸಹಕಾರ ಇದ್ದಾಗ ಮಾತ್ರ Hanumantha kote ಬಲ ಬರುತ್ತೆ.
ಹೋಗು, ತಾಮು ಹೋಗು, ಹೋಗಲೇ.
ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಸಂತೋಷದಾಯಕ ಅಂತ ಹೇಳಿ ಇನ್ನೂ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡೋಣ. ಈಗ ವೈದ್ಯರು ತಮ್ಮದ್ದು ಈ ಕಣ್ಣಿನ ಶಿಬಿರವನ್ನು ಮಾಡ್ತಾರೆ. ನಾವೆಲ್ಲರೂ ತೋರಿಸ್ಕೊಳ್ಳಿ. ತೋರಿಸ್ಕೊಳ್ಳೋ ಜೊತೆಗೆ ಸಾಹೇಬ್ರೆ, ಆದಷ್ಟು ಕಡಿಮೆ ಬೆಲೆಯಲ್ಲಿರ್ತಕ್ಕಂಥ ಸ್ಪೆಕ್ಸ್ಗಳನ್ನ ಯಾವ ರೀತಿ ಆಲ್ಟರ್ನೇಟ್ ಹೇಳ್ರಿ. ಅವ್ರು 700 800 ಆಗ್ಲಾರ್ತಕ್ಕಂಥದ್ದು ಈ ರೀತಿ ಇದಾವ, ಹಿಂಗಾದ್ರೆ ನೀವು ತಗೋಬೋದಂತ ಸರ್ಕಾರ ಕಡೆ ಇದ್ದರೆ ನಾವು ಸಾಹೇಬ್ರಿಗೆ ಹೇಳ್ತೀವಿ. ಸಾಹೇಬ್ರ ಮೂಲಕ ನಾವು ಏನಾದ್ರು ಸ್ವಲ್ಪ ರೊಕ್ಕ ಕೊಟ್ಟು ತರಿಸಿ ಆ ಬಡವ್ರಿಗೆ, ಯಾಕಂತ ದಿನ 300 200 ರೂಪಾಯಿ ದುಡಿಯೋರು, ಅವ್ರಿಗೊಂದು ಸ್ವಲ್ಪ ಆಲ್ಟರ್ನೇಟ್ ಆಗುತ್ತೆ. ಹಾಂ ಸರ್, ನಮಸ್ಕಾರ.
ಎರಡು ನಂಬರ್ ಕಾಣುತ್ತಲ್ಲ?
ಅಲ್ಲಿ ಯಾರು ಇಲ್ಲ, ಒಂದು ಸ್ವಲ್ಪ ಎಲ್ಲಿ ಕರೆಕ್ಟ್ ಹೇಳೋದಿಲ್ಲ.